ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome back to A P G vlogs. So ದೇವರ ನಾಡು ಆಗಿರುವಂಥ ಮಂಗಳೂರಲ್ಲಿದ್ದೀವಿ. ಸೊ ಇವತ್ತು ಬುಧವಾರ ಆಗಿರೋದ್ರಿಂದ ನಾವು ಕೂಡ ಗಣೇಶನ ದೇವಸ್ಥಾನಕ್ಕೆ ಬೆಳಗ್ಗೆ ಬೆಳಗ್ಗೆನ ನನ್ನ ಮಗನ ಕರ್ಕೊಂಡು ಬಂದಿದ್ವಿ. ನಾನು, ನಮ್ಮ ಮಮ್ಮಿ, ಆಮೇಲೆ ನಮ್ಮ ಅಣ್ಣ, ನಮ್ಮ ಅಂಟಿಯವರೆಲ್ಲರೂ. ಸೊ ನಮ್ಮ ತಂಗಿ ನಾನು ಗಂಧನ ತೊಗೊಂಡು ಈ ಥರ ತಲೆಗೆ ಹಚ್ಕೋಬೇಕಂತಂದು ಅಲ್ಲಿ ಅರ್ಚಕರು ಹೇಳಿದರು. ಇಲ್ಲಿನ ಒಂದು ದೇವರ ನಾಡುನ ಪದ್ಧತಿನ ನನಗೆ ಇಷ್ಟ ಆಗ್ತೈತ್ರಿ. ಆ್ಯಕ್ಚುಲಿ ಇಲ್ಲಿ ಹೋಮ ಹವನ ಪೂಜೆಗಳು ಪುನಸ್ಕಾರಗಳು, ಆಮೇಲೆ ಅಲ್ಲಿನ ಕುಂಕುಮ ಅರಿಶಿಣದ ಒಂದು ಕಲರ್ಗಳು ಸಖತ್ ಒರಿಜಿನಲ್ ಲುಕ್ಕ ಕೊಡ್ತೈತಿ, ಡೆವೋಷ್ನಲ್ ಫೀಲ ಕೊಡ್ತೈತಿ ನಮಗೆ. ಸೊ ನನ್ನ ಮಗನೂ ಅವ್ರ ಮಾಮನ ಜೊತೆ ಕಾರ್ ಓಡ್ಸೋಕೆ ತಯಾರಾಗಿ ಕೂತ. ಇಲ್ಲಿಂದ ನಾವು ಕದ್ರಿಗೆ ಪ್ಲ್ಯಾನ್ ಮಾಡಿದ್ವಿ. ಸೊ ಫಸ್ಟು ಮನೆಗೆ ಹೋಗಿ ಲಗೇಜನ್ನೆಲ್ಲ ಇಟ್ಟು ಆಮೇಲೆ ಕದ್ರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಆಗಿತ್ತು. ಸೊ ಫೈನಲಿ ಮನೆಗೆಲ್ಲ ಹೋಗಿ ಕದ್ರಿನ ತಲುಪಿದ್ವಿ. ಕದ್ರಿಯ ಒಂದು ಗೋಪುರ ನೋಡ್ರಿ ನೀವು, ಬ್ಲೂ ಕಲರ್ ಎಷ್ಟು ಸಖತ್ತಾಗಿ ಹೊಳೆ ಆಗ್ತೈತಿ. ಆ್ಯಕ್ಚುಲಿ ಇಲ್ಲಿನ ದೇವಸ್ಥಾನಗಳಿಗೆ ನಾವು ನೈಟ್ ಭೇಟಿ ಕೊಟ್ಟಾಗ, ಅಂದರೆ ಸಂಜೆ ಆರಿಂದ ಏಳು ಗಂಟೆಗೆ ಭೇಟಿ ಕೊಟ್ಟಾಗ ಸಖತ್ ಲೈಟಿಂಗ್ಸ್ ಜೊತೆ ಮಿಂಚ್ತಿರ್ತಾವೆಲ್ಲ ಅಂತ ಹೇಳ್ಬೋದು. ಸೊ ಇಲ್ಲಿ ಮಹಾಗಣಪತಿ ಟೆಂಪಲ್ಗೆ ಫಸ್ಟು ಒಳಗೆ ಹೋದ್ವಿ. ಕದ್ರಿಯ ಮಂಜುನಾಥ ಆಮೇಲೆ ಹೋಗಬೇಕು. ಸೊ ಇವತ್ತು ಬುಧವಾರ ಆಗಿರೋದ್ರಿಂದ ಸ್ಪೆಷಲ್ ಆಗಿ ಮಹಾಗಣಪತಿ ಗಣಪತಿ ಗುಡಿ ಒಳಗೆ ಸಿಕ್ಕಾಪಟ್ಟೆ ಪೂಜೆಗಳು ಮಂಗಳಾರತಿಗಳು ನಡೀತಾನೆ ಇರ್ತವೆ, ಮಧ್ಯಾಹ್ನ ತನಕನೂ ನಡೀತಾನೆ ಇರ್ತವು. ಸೊ ಇಲ್ಲಿನೂ ಕೂಡ ನೋಡ್ರಿ ಪೂರ್ತಿ ಮಂಗಳಾರತಿ ನಡೆಯಾಕತೈತಿ. ನನ್ನ ಮಗನೂ ಕೂಡ ಗುಡಿ ತುಂಬ ಎಲ್ಲ ಪ್ರದಕ್ಷಿಣೆ ಹಾಕಕ್ಕೆ, ಅಂದರೆ ತಾನೇ ನಡೆದು ನಡೆದು ಹೋಗ್ಬೇಕು ಅಂತ ಒಂದು ಇಷ್ಟಪಡ್ತಿರ್ತಾನೆ, ಕೈ ಹಿಡ್ದೆಲ್ಲ ನಡೆಸ್ತಿರ್ತೇವೆ. ಇಲ್ಲಿ ಒಂದು ಚಿಕ್ಕ ಬಾವಿ, ಆಮೇಲೆ ತುಳಸಿ ಕಟ್ಟಿ, ಪೂರ್ತಿ ಏನೈತಿ ಸಂಪ್ರದಾಯಬದ್ಧವಾಗಿ ಪದ್ಧತಿ ಪ್ರಕಾರ ಗುಡಿ ಗೋಪುರಗಳು ಇಲ್ಲಿ ಕಟ್ಟಿ ನಿರ್ಮಿಸಿ ಪೂಜೆಗಳನ್ನು ನಡೆಸ್ತಿರ್ತಾರ. ಇದ್ರೆಲ್ಲ ಈ ಥರ ಮಹಾಮಂಗಳಾರತಿ ಆದಮೇಲೆ ಮಂಜುನಾಥ ದೇವರನ್ನ ಈ ಥರ ಹಿಡ್ಕೊಂಡು ಪ್ರದಕ್ಷಿಣೆ ಗುಡಿ ತುಂಬ ಪ್ರದಕ್ಷಿಣೆ ಹಾಕ್ತಾರೆ. ಆವಾಗ ವಿಡಿಯೋ ಕ್ಯಾಪ್ಚರಿಂಗ್ ಮಾಡೋದು ಇರೋದಿಲ್ಲ, ಅದ್ರ ಸಲುವಾಗಿ ಅಲ್ಲಿ ಒಂದು ಕ್ಲಿಪ್ಪು ಹಾಕಿಲ್ಲ. ಸೊ ಅದೆಲ್ಲಾನು ದರ್ಶನ ಮಾಡ್ಕೊಂಡು ಈ ಕಡೆ ಬಂದು ಏಳು ಹೊಂಡಗಳದಾವು. ಅಲ್ಲಿ ಕೂಡ ನನ್ನ ಮಗನ ಆಟಕ್ಕೆ ಬಿಟ್ಟೆ ನಾನು. ಅಲ್ಲಿ ಚಿಕ್ಕ ಚಿಕ್ಕ ಮೀನುಗಳು, ಹಾವು ಕೂಡ ಇದ್ದು, ಹಾವು ಇದ್ದಿದ್ದರಿಂದ ಅಂಜಿಗೆ ಬರಾಕತ್ತಿತ್ತು ನನಗೆ. ಬಟ್ ಅವ ಏನೈತಿ ನೀರು ನೋಡಿ ಎದ್ದೇಳಕ ಸ್ಟಾರ್ಟ್ ಆಗ ಎದ್ದೇಳಕ ಒಲ್ಲೆ ಅನ್ನಕತ್ತಿದ್ದ. ಅದ್ರ ಸಲುವಾಗಿ ಆಡ್ಲಿ ಬಿಡು ಅಂತಂದು ಇಲ್ಲೇ ಕುಂದ್ರಿಸಿ ನಾವು ಏಳು ಹೊಂಡಗಳು ಏನದಾವಲ್ಲ ಅಲ್ಲಿ ಹೋಗಿ ನೀರನ್ನ ತಗೊಂಡು ತಲೆ ಮೇಲೆ ಹಿಂಗೆ ಹಾಕೋಬೇಕಂತ ಹೇಳಿದ್ರು. ಸೊ ಅದ್ರ ಸಲುವಾಗಿ ಸೀದಾ ಹಿಂಗೆ ಹೋಗಿ ಏಳು ಹೊಂಡಗಳಿಗೆ ಭೇಟಿ ಕೊಟ್ಟು ನೀರನ್ನ ತಲೆ ಮೇಲೆ ಹಾಕೊಂಡ್ವಿ. ನನ್ನ ಮಗ ನೋಡ್ರಿ ಪೂರ್ತಿ ನೀರೊಳಗೆ ಕುಂತು ಮಸ್ತ್ ಆಟ ಆಡಕ್ಕೆ ಸ್ಟಾರ್ಟ್ ಮಾಡಿದಾನ. ಅವನಿಗೆ ಒಂದು ಇಷ್ಟು ದಿನ ಮೇಲೆ ಮೇಲೆ ಬರೀ ಹೊತ್ಕೊಂಡು ಅಡ್ಡಾಡೋದಾಗಿತ್ತು. ಮಂಗಳೂರಿಗೆ ಬಂದ ತಕ್ಷಣ ಇಲ್ಲಿ ಬಂದು ಸ್ವಲ್ಪ ಆಟ ಆಡೋಕೆ ಟೈಮ್ ಸಿಕ್ತು. ಪೂರ್ತಿ ಹಾವುಗಳೆಲ್ಲ ಮಕ್ಕೊಂಡು ಮಕ್ಕೊಂಡು ರೆಸ್ಟ್ ಮಾಡಾಕತ್ತಿದ್ದು. ಇದ್ರೊಳಗನ ಅಂಜ್ಕೋತ ಅಂಜ್ಕೋತಾನೆ ಸ್ವಲ್ಪ ನೀರು ಹೊಂಡದಾಗಿನ ನೀರನ್ನೆಲ್ಲ ತೊಗೊಂಡು ತಲೆ ಮೇಲೆ ಹಾಕೊಂಡ್ಬಂದು ಆಮೇಲೆ ನೆಕ್ಸ್ಟ್ ನನ್ನ ಮಗನ ಕರ್ಕೊಂಡು ಬಂದು ಪ್ರದಕ್ಷಿಣೆ ಹಾಕಿ ಹೋದ್ವಿ. ಅದಾದಮೇಲೆ ಈ ಕಡೆ ಪ್ರಸಾದ ಇರ್ತೈತಿ ಮಧ್ಯಾಹ್ನ ಮೇಲೆ. ಸೊ ಅನ್ನ ಸಾಂಬಾರು ಆಮೇಲೆ ಪಾಯಸ ಇರ್ತೈತಿ, ಅದನ್ನೆಲ್ಲಾನು ನಾವು ಕೂಡ ಊಟ ಮಾಡಿದ್ವಿ. ಆಮೇಲೆ ನನ್ನ ಮಗ ಆಟಕ್ಕೆ ಬಿದ್ದಿದ್ನ. ಅಲ್ಲಿನೂ ಕೂಡ ಒಬ್ಬರು ಚಿಕ್ಕ ಚಿಕ್ಕ ಮಕ್ಳು ಇರ್ತಾನೆ, ಹೇಳಿದ್ನಲ್ಲ ನನ್ನ ಮಗನಿಗೆ ಎಲ್ಲಿ ಹೋದ್ರು ಫ್ರೆಂಡ್ಸ್ ಆಗೇ ಆಗ್ತಾರ. ಸೊ ಅವನಿಗೂ ಕೂಡ ಆಟ ಆಡ್ಸ್ಕೊತಾನ ಪಾಯಸನೆಲ್ಲ ತಿನ್ನಿಸಿ ಒಂದು ಗದೆನ ಕೊಡಿಸಿದ ಜಾತ್ರೆ ಒಳಗೆ. ಇಷ್ಟೆಲ್ಲ ಕದ್ರಿ ಒಳಗೆ ಸಿಕ್ಕಾಪಟ್ಟೆ ಚಂದಾಗ ಟೈಮ್ ಸ್ಪೆಂಡ್ ಮಾಡಿ ರೂಮ್ ಕಡೆ ಹೊಂಟ್ವಿ. ಇನ್ನೇನು ಹೋಮ್ ಸೆರ್ಮನಿ ಬಂತು, ಅದ್ರ ವ್ಲಾಗ್ಸು ಬರ್ತಾನೆ ಇರ್ತಾವು. So thanks for watching, bye.